ಮತ್ತೆ ಏನಾದ್ರೂ ಒಂದು ಇದು ಮಾಡ್ತೀವಿ, ಆಯೋಗ ಮಾಡ್ತೀವಿ, ಒಂದು ಒಂದು ಕಮಿಷನ್ ಮಾಡ್ತೀವಿ, ಚೇರ್ಮನ್ ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಕೂಡ ಕೇಳ್ಕೊಂಡಿರೋದಕ್ಕೆ ಯಾರು ಕೂಡ ತಯಾರಿಲ್ಲ. ಇದೇ ತಿಂಗಳ ಹದಿನೆಂಟನೇ ತಾರೀಕು ನಮ್ಮ ಈ ಮಾದಿಗ ಜನಾಂಗವನ್ನ ಇವತ್ತು ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಒಟ್ಟು ಮಾಡಿದಂತ ಧೀಮಂತ ನಾಯಕ ಮಂದಕೃಷ್ಣ ಮಾದಿಗ ಅವರು ಈ ಒಂದು ಕನ್ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿ ಇವತ್ತು ಮಾದಿಗರಿಗೆ ಒಂದು ಜಯವನ್ನು ತಂದುಕೊಡುವಂತ ಒಂದು ಕಾಲಘಟ್ಟ ಇದು. ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಈ ಹೋರಾಟದಲ್ಲಿ ಭಾಗವಹಿಸಿ ನಮ್ಮ ಮಕ್ಕಳ ಭವಿಷ್ಯವನ್ನ ಇವತ್ತು ನಾವು ಮುಂದೆ ಇಟ್ಕೊಂಡು, ಒಂದು ವೇಳೆ ಏನಾದ್ರೂ ಮಾಡಲಿಲ್ಲ ಅಂದ್ರೆ ಇವತ್ತು ಸದಾಶಿವ ಕಮಿಷನ್ ಆಗಿರ್ಬೋದು, ನಾಗಮೋಹನ್ ದಾಸ್ ಅವರ ಕಮಿಷನ್ ಆಗಿರ್ಬೋದು, ಇದನ್ನ ಯಥಾವತ್ತಾಗಿ ಮಾಡಲಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಮಾದಿಗರ ಒಂದು ತಾಕತ್ತೇನು ಅಂತ ಈ ನಮ್ಮ ನಾಳುವಂತ ಸರ್ಕಾರಗಳಿಗೆಲ್ಲ ಗೊತ್ತಾಗ್ತದೆ. ಒಂದು ವೇಳೆ ಆಗಿಲ್ಲ ಅಂದ್ರೆ ರಕ್ತವನ್ನಾದ್ರೂ ಚೆಲ್ಲಿ ಈ ರಾಜ್ಯದಲ್ಲಿ ಮಾದಿಗರ ಕ್ರಾಂತಿಯನ್ನಾದ್ರೂ ಮಾಡಿ ಒಳ ಮೀಸಲಾತಿಯನ್ನು ಇವತ್ತು ಪಡ್ಕೊಳ್ಳಲ್ಲ ಅಂದ್ರೆ ನಾವ್ಯಾರು ಕೂಡ ಈ ಸಮಾಜದಲ್ಲಿ ಬದುಕುವ ಯೋಗ್ಯತೆ ನಮ್ಗೆ ಯಾರಿಗೂ ಇರೋದಿಲ್ಲ ಅಂತ ಹೇಳಿ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ. ಆದ್ದರಿಂದ ಇವತ್ತು ನಮ್ಮ ಸ್ವಾಮೀಜಿಗಳು ಬಂದಿದ್ದಾರೆ, ನಮ್ಮೆಲ್ಲ ಮುಖಂಡರಿದ್ದಾರೆ. ನಾವು ಈ ರಾಜ್ಯದಲ್ಲಿ ಪುಟಗೋಸಿ ಚಳುವಳಿಯಿಂದ ಹಿಡಿದು ಬೀದರಿಂದ ಬೆಂಗಳೂರು ತನಕ ಸೈಕಲ್ಗಳನ್ನ ತುಳಿದು ಅನೇಕ ರೀತಿ ರೈಲುಗಳನ್ನು ತಡೆ ಹಿಡಿದಿದ್ದೀವಿ, ಅನೇಕ ಏನು ಮುತ್ತಿಗೆಗಳನ್ನು ಹಾಕಿದ್ದೀವಿ. ಸಾವಿರಾರು ಏನು ಎಂ ಎಲ್ ಎಗಳಿಗೆ, ಮಿನಿಸ್ಟ್ರಿಗಳಿಗೆ ಕಳೆದ ಮೂವತ್ತು ವರ್ಷಗಳಿಂದ ಹಂತ ಹಂತವಾಗಿ ನಾವು ಮನವಿಗಳನ್ನ ಕೊಟ್ಟಿದ್ರು ಸಹ ಇದುವರೆಗೂ ಕೂಡ ಮಾದಿಗರ ಪರವಾಗಿ ನಿಲ್ಲುವಂತಹ ಯಾವುದೇ ಒಂದು ಈ ರಾಜ್ಯದಲ್ಲಿ ಬದಲಾವಣೆ ಆಗಲಿಲ್ಲ. ಆದ್ರಿಂದ ಮತ್ತೊಮ್ಮೆ ನಾನು ಬಿ ಶ್ರೀನಿವಾಸರ ಒಂದು ವಿಚಾರ ಹೇಳ್ತಿದ್ರು, ನಮ್ಮ ಯೋಗ್ಯತೆಗೆ ಈ ಈ ತಾಲೂಕಿನಲ್ಲಿ ನಮ್ಮ ಯೋಗ್ಯತೆಗೆ ಒಂದೇ ಒಂದು ಕ್ಲಾಸ್ ಒನ್ ಆಫೀಸನ್ನ ಮಾದಿಗನ ಹಾಸ್ಕೊಂಡ್ ಬರೋದಕ್ಕೆ ನಮಗೆ ಯೋಗ್ಯತೆ ಇಲ್ಲ, ತಾಕತ್ತಿಲ್ಲ ಅಂತ ಇವತ್ತು ನಾವು ಹೇಳ್ಬೇಕಾಗ್ತದೆ. ಅತಿ ಬಹುಸಂಖ್ಯಾತರಿರುವಂತಹ ಒಂದು ತಾಲೂಕಲ್ಲಿರುವಂತಹ ಮಾದಿಗರು ಈ ಒಂದು ಅತಿ ಹೆಚ್ಚಿನ ವೋಟರ್ಸ್ ಇರುವಂತಹ ಜಾತಿ ಈ ತಾಲೂಕಲ್ಲಿದೆ. ಆದ್ರೆ ಒಬ್ಬೊಬ್ಬ ಸರ್ಕಾರಿ ಒಂದು ಕ್ಲಾಸ್ ಒನ್ ಆಫೀಸರ್ನ ಇಲ್ಲಿ ಹಾಕೊಂಬರೋ ಯೋಗ್ಯತೆ ನಮ್ಗಿಲ್ಲ ಅಂತ ಇವತ್ತು ಸ್ಪಷ್ಟಪಡಿಸ್ತಾ, ಜೊತೆಗೆ ಇವತ್ತು ನೌಕರ್ ಲಿಸ್ಟ್ ಹೇಳಿದ್ರೆ ಒಂದು ವೇಳೆ ಒಳ ಮೀಸಲಾತಿ ವರ್ಗೀಕರಣ ಆಗ್ಬಿಟ್ರೆ ಇಲ್ಲಿ ನಾವ್ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಬರೀ ನೌಕರರು ಮಾತ್ರ ನಮ್ಮ ಮುಂದೆ ಇರ್ತಾರೆ. ಅಷ್ಟು ಜನ ನಮ್ಮ ಮಕ್ಕಳಿಗೆ, ನಮ್ಮ ಭವಿಷ್ಯದ ಮಕ್ಕಳಿಗೆ ಇವತ್ತು ಉದ್ಯೋಗ ಅವಕಾಶಗಳು ಸಿಗ್ತವೆ. ಮತ್ತೆ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರಂಗಗಳಲ್ಲಿ ಕೂಡ ಮಾದಿಗರನ್ನು ಇವತ್ತು ಮುನ್ನಡೆಸುವಂತಹ ನೀವು ಇಲ್ಲಿರುವಂತಹ ಪ್ರತಿಯೊಬ್ಬ ಮಾದಿಗರ ಕರ್ತವ್ಯ ಕೂಡ ಆಗಿದೆ. ಹಾಗಾಗಿ ಬಂಧುಗಳೇ, ಇದೇ ತಾರೀಕು ಹದಿನೆಂಟನೇ ತಾರೀಕು ಇಲ್ಲಿ ನಾವೇನು ನಮ್ಮ ಮಂತ್ರಿಗಳ ಮನವಿಯನ್ನ ಕೊಡ್ತೀವಿ. ನಮ್ಮ ಮಂತ್ರಿಗಳನ್ನ ಮನವೊಲಿಸಬೇಕಾಗಿದೆ. ಕಾರಣ ಏನಂದ್ರೆ ಮಂತ್ರಿಗಳು ಕೂಡ ಇಲ್ಲಿ ಇವತ್ತು ನಮ್ಮ ಪರವಾಗಿ ಸದನದಲ್ಲಿ ಧ್ವನಿ ಎತ್ತಬೇಕು. ಮಾದಿಗರಿಗೆ ನಿಜವಾಗಿ ಅನ್ಯಾಯ ಆಗಿದೆ, ಮಾದಿಗರಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ ಅಂತ ಎಲ್ರಿಗೂ ಗೊತ್ತಿರುವಂತ ವಿಚಾರನೇ. ಆದ್ರೂ ಕೂಡ ಮಾದಿಗರಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ಹೇಳಿ ಇವತ್ತು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಆದ್ರೆ ಬಂಧುಗಳೇ, ಒಂದು ವಿಚಾರವನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಕೊನೆಯದಾಗಿ
ಎಲ್ಲ ಮಹನೀಯರು ಹಲವಾರು ಸಾವು ನೋವುಗಳನ್ನ ಸಂಭವಿಸಿದೆ. ನಮ್ಮ ನೋವು ಮೂವತ್ತೈದು ವರ್ಷಗಳಿಂದ ನಾವು ಎಲ್ಲ ಹೋರಾಟಗಳನ್ನು ಮಾಡಿಕೊಂಡು ಈಗ ಕೊನೆ ಘಟ್ಟಕ್ಕೆ ಬಂದಿದೆ. ಮಾನ್ಯ ಮಂತ್ರಿಗಳು ಸಹ ಈ ಒಂದು ನಾಗಮೋಹನ್ ದಾಸ್ ಅವರ ಒಂದು ಪ್ರತಿಯನ್ನ ಇಟ್ಕೊಂಡು ಓದಿದ್ದಾರೆ. ಎಲ್ಲ ಮಾಹಿತಿ ಮಂತ್ರಿಗಳಿಗಿದೆ, ನಾವು ಮತ್ತೆ ಅದನ್ನ ಪುನರುಚ್ಚರಿಸೋದು ಬೇಡ, ಎಲ್ಲ ಮಾಹಿತಿ ಅವರಿಗಿದೆ. ಮಾನ್ಯ ಮಂತ್ರಿಗಳೇ, ನಮ್ಮ ಸಮುದಾಯ ನೇರ ನುಡಿ ನಿಷ್ಠೂರವಾದಿಗಳು, ನಾವು ನೇರವಾಗಿ ಮಾತಾಡ್ತೀವಿ. ದಯವಿಟ್ಟು ನಾವು ನಿಮ್ಮ ಜೊತೆಗಿದ್ದೀವಿ. ನಮ್ಮ ನ್ಯಾಯವಾದಂತ ಈ ಒಂದು ಬೇಡಿಕೆಯನ್ನ ಈಡೇರಿಸೋದಕ್ಕೆ ತಾವು ಸಚಿವ ಸಂಪುಟದಲ್ಲಿ ಮಾದಿಗರ ಪರವಾಗಿ ಧ್ವನಿ ಎತ್ತಬೇಕು ಅಂತ ನಾವೆಲ್ಲ ಮಾದಿಗರ ಪರವಾಗಿ ವಿನಮ್ರತೆಯಿಂದ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಈ ಮನವಿಯನ್ನ ಮಾನ್ಯ ಮಂತ್ರಿಗಳಿಗೆ ಹಸ್ತಾಂತರಿಸ್ತಾ, ಇದನ್ನು ಓದೋದಕ್ಕೆ ಸಮಯ ಸಾಕಾಗಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮಂಗೆ ಬೇರೆಯವರು ಪಾಪ ಒಂದು ಗಂಟೆಯಿಂದ ನಮ್ಮನ್ನು ಕಾಯ್ದಿದ್ದಾರೆ. ಹಂಗಾಗಿ ಕೆಲವೇ ಮಾತುಗಳನ್ನ ಮಾತಾಡ್ತಾರೆ ಮಂತ್ರಿಗಳು, ದಯವಿಟ್ಟು ತಾವು ಕೇಳಿಸ್ಕೊಳ್ಳಿ. ಈ ಒಂದು ಮನವಿ ಪತ್ರವನ್ನ ಎಲ್ಲ ಒಂದು ತಾಲೂಕಿನ ಎಲ್ಲ ನಮ್ಮ ಮಾದಿಗ ಸಮುದಾಯದ ಮುಖಂಡರ ಪರವಾಗಿ ಹಸ್ತಾಂತರಿಸ್ತಾ ಇದ್ದೀವಿ. ಸರ್, ರಾಜಕೀಯ ಏರುಪೇರುಗಳು ಏನೇ ಇರ್ಬೋದು, ಈ ತಾಲೂಕಿನ ಮಾದಿಗ ಸಮಾಜ ನಿಮ್ ಹಿಂದೆ ನಾವು ಇರ್ತೀವಿ, ಕಡಾಖಂಡಿತವಾಗಿರ್ತೀವಿ. ಸಂವಿಧಾನವನ್ನ ಈ ಒಂದು ನ್ಯಾಯಯುತವಾದಂತ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಕೋರ್ತಾ ಮಾನ್ಯ ಮಂತ್ರಿಗಳ ಈ ಪದವಿ ಈ ಒಂದು ಮನವಿ ಪತ್ರವನ್ನ ಹಸ್ತಾಂತರಿಸ್ತಾ ಇದ್ದೀನಿ. ಜೋರಾಗಿ ಚಪ್ಪಾಳೆಯೊಂದಿಗೆ ಮನವಿ ಪತ್ರವನ್ನ
ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗರ ನಾಯಕತ್ವಕ್ಕೆ
ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಸ್ವಾಮೀಜಿಯವರೇ ಹಾಗೂ ತಾಲೂಕಿನ ಎಲ್ಲ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ದಯವಿಟ್ಟು ಕ್ಷಮಿಸಬೇಕು. ಇವತ್ತು ಎಸ್ ಸಿ ಎಸ್ ಟಿ ಪರಿಷತ್ ಮೀಟಿಂಗ್ ಗೊತ್ತಿರಬೇಕು, S C S T Parishat meeting ಅಂದ್ರೆ ಆಯವ್ಯಯದ ಆಯವ್ಯಯದ ಮಂಡನೆ ಆದಮೇಲೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇತರ ಇಲಾಖೆಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿವಿಧ ಅಭಿವೃದ್ಧಿ ಯೋಜನೆಗಳು ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಅನುದಾನ ಹಂಚಿಕೆ ಆಗಿರ್ತದೆ, ಅದು ಖರ್ಚು ಮಾಡಬೇಕು ಅಂದರೆ ಎಸ್ ಸಿ ಎಸ್ ಟಿ ಪರಿಷತ್ನ ಅನುಮೋದನೆ ಆಗಬೇಕು. ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಬರೋದ್ರಿಂದ ನಾನು ಕೂಡ ಸಮಿತಿಯ ಸದಸ್ಯರು. ಇದು ಸುಮಾರು ಒಂದು ಎರಡು ಬಾರಿ ಮುಂದೂಡಲ್ಪಟ್ಟಿತ್ತು ಕಾರಣಾಂತರದಿಂದ. ಇವತ್ತು ಮತ್ತೆ ಸಭೆ ಇತ್ತು. ಅದನ್ನು ನಾನು ಮುಖ್ಯಮಂತ್ರಿಗಳಿಗೆ ನಿನ್ನೆ ಅನುಮತಿ ಕೊಡಿದ್ರಿಲ್ಲ, ಇರಲೇಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಸಂಜೆ ಹೇಳಿದ್ರಿಂದ ನಾನು ಇವತ್ತು ಬೆಳಗ್ಗೆನೆ ಚಿಕ್ಕಬಳ್ಳಾಪುರಕ್ಕೆ ಬೇರೆ ಒಂದು ವಿಚಾರಕ್ಕೆ ಬಂದು ನಾನು ಹನ್ನೊಂದು ಗಂಟೆಗೆ ವಾಪಸ್ ಅಲ್ಲಿ ಹೋಗಿ ಮತ್ತೆ ಸಭೆಯಲ್ಲಿ ಪಾಲ್ಗೊಂಡಿದ್ದೆ. ಸಭೆ ತಡ ಆಯಿತು ಬರಲಿಕ್ಕೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಕೂಡ ಅವ್ರಿಗೂ ನಾನು ಬರ್ತೀನಿ ಅಂತ ಹೇಳಿ ಅವ್ರಿಗೂ ನಾನು ಒಪ್ಕೊಂಡಿದ್ದೆ. ಪಾಪ ಅವರು ಬಹಳಷ್ಟು ಸಮಯದಿಂದ ಕಾಯ್ತಾ ಇದ್ದಾರೆ. ಮತ್ತೆ ಬೆಳಗ್ಗೆ ನಮ್ಮ ಸ್ನೇಹಿತರೆಲ್ಲ ಫೋನ್ ಮಾಡಿ ಈ ರೀತಿ ನಾವು ಮನವಿ ಕೊಡಬೇಕು ಅಂದರು. ನಾನು ಆಯಿತು ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿದೆ. ಬರೋದಕ್ಕೆ ಈಗ ತಡ ಆಯಿತು, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಈಗ ನನಗೆ ಗೊತ್ತಾದಾಗಿಂದ ನಾನು ರಾಜಕಾರಣಕ್ಕೆ ಎರಡು ಸಾವಿರದ ನಾಲ್ಕರಲ್ಲಿ ಬಂದಾಗಲಿಂದ ಈ ಒಂದು ಮನವಿ ಏನಿದೆ ಒಳ ಮೀಸಲಾತಿ ಬಗ್ಗೆ ನಿರಂತರವಾಗಿ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಸದಾಶಿವ ಆಯೋಗ ಇವೆಲ್ಲ ನಿರಂತರವಾಗಿ ಯಾವ ರೀತಿ ನಡ್ಕೊಂಡು ಬಂದಿದೆ ಅಂತಕ್ಕಂಥ ಮಾಹಿತಿ ಇದೆ. ಈಗ ಅಂತಿಮವಾಗಿ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಇದಕ್ಕೆ ಒಳ ಮೀಸಲಾತಿ ಮಾಡ್ಬೋದು ಅಂತಕ್ಕಂಥದ್ದು ಮತ್ತು ನಿರ್ದಿಷ್ಟವಾದಂಥ ಒಂದು ಅಂಕಿ ಸಂಖ್ಯೆಯ ಒಂದು ಎಂಪಿರಿಕಲ್ ಡಾಟಾ ಅಂತ ಹೇಳ್ತಾರೆ. ಅಂದರೆ ನಿಖರವಾದಂಥ ಒಂದು ಏನು ಯಾವ್ಯಾವ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಒಂದು ಏನು ಒಳ ಮೀಸಲಾತಿ ಜಾತಿಗಳು ಒಳ ಜಾತಿಗಳ ಒಂದು ನಿಖರವಾದಂಥ ಅಂಕಿ ಸಂಖ್ಯೆ ಆಧಾರದ ಮೇಲೆ ಅದನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ ತಕ್ಷಣ ನಮ್ಮ ಸರ್ಕಾರ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಯ ಆಯೋಗವನ್ನು ಮಾಡಿ ಆದಷ್ಟು ತ್ವರಿತವಾಗಿ ಇದನ್ನು ಪೂರೈಸಬೇಕು ಅಂತ ಅವಕಾಶ ಕೊಟ್ಟಿದೆ. ತಮಗೆ ಗೊತ್ತಿದೆ, ಇವು ಬಂದ ತಕ್ಷಣ ಎಲ್ಲ ಇಲಾಖೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆಗಳು ಎಲ್ಲವನ್ನ ಸ್ಥಗಿತ ಮಾಡಿದ್ರು. ಯಾಕಂದ್ರೆ ಸುಮಾರು ವರ್ಷಗಳ ಈ ಬೇಡಿಕೆ ಈಡೇರಬೇಕು ಅಂತಕ್ಕಂಥ ಉದ್ದೇಶದಿಂದ ಒಳ ಮೀಸಲಾತಿ ಜಾರಿ ಮಾಡೇ ನೇಮಕಾತಿ ಪ್ರಕ್ರಿಯೆಗಳು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಒಂದು ದಿಟ್ಟವಾದಂತಹ ಒಂದು ನಿರ್ಣಯ ಆಗಿದ್ದರಿಂದ ಇವತ್ತು ನೀವು ತಮಗೆ ಗೊತ್ತಿದೆ, ಈಗಾಗಲೇ ಮಾನ್ಯ ನ್ಯಾಯಮೂರ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಒಳಪಂಗಡಗಳ ಜನಸಂಖ್ಯೆ ಎಷ್ಟಿದೆ ಅಂತ ಬಹುಶಃ ತಮಗೂ ಎಲ್ರಿಗೂ ಮಾಹಿತಿ ಬಹಿರಂಗ ಆಗಿದೆ. ಯಾರೇನು ಮಾಹಿತಿ ಹೊರಗೆ ಬಂದಂಗೆ ಏನಿಲ್ಲ, ಇಲ್ಲ ಯಾವುದೂ ಮುಚ್ಚುಮರೆ ಇಲ್ಲ. ಅದರಿಂದ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಕ್ಯಾಬಿನೆಟ್, ವಿಶೇಷವಾದ ಕ್ಯಾಬಿನೆಟ್ ಇವತ್ತು ಸಂಜೆಗೆ ನಿಗದಿಯಾಗಿತ್ತು. ಕಾರಣಾಂತರದಿಂದ ಬೇರೆ ಬೇರೆ ಕಾರಣಗಳಿಂದ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಇತರೆ ಕಾರಣಗಳಿಂದ ಈಗ ಮಂಗಳವಾರ ಹತ್ತೊಂಬತ್ತು ಆ, ವಿಶೇಷವಾದಂತಹ ಸಭೆ ಐದು ಗಂಟೆಗೆ ನಿಗದಿಯಾಗಿದೆ. ಅದರಿಂದ ಈಗ ಅಂತಿಮ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಇಷ್ಟೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಆ, ಒಂದು ಆಯೋಗವನ್ನು ರಚಿಸಿ ಒಂದು ದತ್ತಾಂಶ ನಿರ್ದಿಷ್ಟವಾದಂತಹ ಮಾಹಿತಿಯನ್ನು ಪಡಿತಕ್ಕಂಥದ್ದಕ್ಕೆ ಕೆಲಸ ಮಾಡಿರೋದ್ರಿಂದ ಅಂತಿಮ ಇನ್ನೇನು ಎಲ್ಲರ ಎಲ್ಲ ಏನೋ ಮ- ಮಂತ್ರಿ ಮಂಡಲದ ಎಲ್ಲ ಸದಸ್ಯರ ಅಭಿಪ್ರಾಯವನ್ನು ಪಡ್ಕೊಂಡು ಇದಕ್ಕೊಂದು ನಿರ್ದಿಷ್ಟವಾದಂತಹ ಒಂದು ತೀರ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈಗ ಹತ್ತೊಂಬತ್ತನೇ ತಾರೀಕು ಸಭೆ ಕರೆದಿದ್ದಾರೆ. ನಾವೆಲ್ಲರೂ ಈ ಭಾಗದಲ್ಲಿ ತಮ್ಮ ಒಂದು ಕೂಗೇನಿದೆ, ತಮ್ಮ ಎಲ್ಲ ನೋವೇನಿದೆ, ಇಷ್ಟು ವರ್ಷಗಳ ಒಂದು ಬೇಡಿಕೆ ಏನಿದೆ ಮತ್ತು ಜನಸಂಖ್ಯೆ ನಮ್ಮ ಭಾಗದಲ್ಲಿ ನೀವೇ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು. ಅದರಿಂದ ಅದು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವಿರ್ತಕ್ಕಂಥದ್ದು. ಅದರಿಂದ ನಮಗೂ ಇಲ್ಲಿ ನಿಮ್ಮ ಒತ್ತಡ ಏನಿದೆ, ನಿಮ್ಮ ಸಮಸ್ಯೆಗಳೇನಿದ್ದಾವೆ ಅಂತಕ್ಕಂಥದ್ದು ನಿರಂತರವಾಗಿ ನಾವು ಹತ್ತಿರದಿಂದ ನೋಡಿರೋದ್ರಿಂದ ಖಂಡಿತ ನಾವು ಇದನ್ನ ಆ, ಜಾರಿ ಮಾಡೋದಕ್ಕೆ ನಾವೆಲ್ಲರೂ ಬದ್ಧವಾಗಿರ್ತೀವಿ. ನಾವು ಮುಖ್ಯಮಂತ್ರಿಗಳಿಗೆ ನಿಮ್ಮ ಪರವಾಗಿ ಈ ತರ ಆದಷ್ಟು ತ್ವರಿತವಾಗಿ ಆಗ್ಲೇಬೇಕು. ಯಾಕಂದ್ರೆ ನಮ್ಮ ಇಲಾಖೆಯಲ್ಲೂ ಬಹಳಷ್ಟು ನೇಮಕಾತಿಗಳು ನಾವು ಮಾಡಬೇಕು, ಬಹಳಷ್ಟು ಆ, ಸಮಸ್ಯೆಗಳಿದಾವೆ. ಅದರಿಂದ ಇದು ಇದು ತೀರ್ಮಾನ ಆಗ್ದಿರ ನಾವು ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿರೋದ್ರಿಂದ ಇದು ಇನ್ನೇನು ಕೆಲವೇ ಕೆಲವು ಆ, ದಿನಗಳಲ್ಲಿ ಇದಕ್ಕೆ ಒಂದು ಸಿಹಿ ಸುದ್ದಿ ತಮಗೆ ಸಿಗ್ತಕ್ಕಂಥದ್ದಕ್ಕೆ ಖಂಡಿತ ಆಗ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಭರವಸೆಯನ್ನು ಕೊಡ್ತಾ, ದಯವಿಟ್ಟು ತಾವೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರಿ ಅಂತ ಹೇಳ್ತಾ ಇದ್ರು. ಬಹಳಷ್ಟು ಜನ ಈಗ ಸಮಯ ತಡ ಆಗಿದ್ರಿಂದ ಹೊರಟೋಗಿದ್ದಾರೆ. ಆದ್ರೂ ಇಲ್ಲಿ ತಾವೆಲ್ಲ ಇಷ್ಟು ಇಷ್ಟು ಸಂಖ್ಯೆಯಲ್ಲಿ ತಾವು ಸೇರಿದ್ದೀರಾ, ನಮ್ಮ ಮೇಲೆ ತಾವೆಲ್ಲರೂ ಹೆಚ್ಚಿನ ವಿಶ್ವಾಸವನ್ನು ಇಟ್ಕೊಂಡಿದ್ದೀರಾ. ನಾನು ಅದೇ ರೀತಿ ಇವತ್ತು ಎಲ್ಲರನ್ನ ವಿಶ್ವಾಸ ತಗೊಂಡು ಎಲ್ಲ ರೀತಿಯಲ್ಲಿ ಇವತ್ತು ಏನು ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಿರಂತರವಾಗಿ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಏನೇ ಹೇಳಿ, ಯಾರು ಏನೇ ನನ್ನ ಮೇಲೆ ಅಪಪ್ರಚಾರ ಮಾಡಲಿ, ದಯವಿಟ್ಟು ನಾವು ತಾವು ನನ್ನನ್ನು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದಿಂದ ತಾವು ಬಹಳ ಹತ್ತಿರದಿಂದ ನೋಡ್ತಾ ಇದ್ದೀರಾ. ತಾವು ದಯವಿಟ್ಟು ಅಂತದಕ್ಕೆಲ್ಲ ತಾವು ಅವಕಾಶ ಮಾಡಿಕೊಡ್ತೀರಾ, ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ಳಿ. ಖಂಡಿತ ನಾನು ಪ್ರತಿಯೊಬ್ಬರನ್ನು ಒಟ್ಟಿಗೆ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸ ಮಾಡ್ಕೊಂಡು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಸ್ವಾಮೀಜಿ ಅವರಿಗೆ ತಾವು ತಾವು ಬಹಳ ಸಮಯದಿಂದ ಕಾದಿದ್ದೀರ, ತಾವು ನನಗೆ ಆ, ಕ್ಷಮಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನಾನು ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.